ವೇಳೆ ಎಲ್ಲಿ ನಾನು ತಪ್ಪು ಮಾಡಿಬಿಡ್ತೀನೋ, ನನ್ನ ಮಕ್ಕಳು ಎಲ್ಲಿ ತಪ್ಪು ಮಾಡಿಬಿಡ್ತಾರೋ ಅಂತೇಳಿ ಯೋಬ ಏನು ಮಾಡ್ತಾ ಇದ್ದಂತೆ, ಪ್ರತಿ ದಿವಸವೂ ಕೂಡ ದೇವ್ರಿಗೆ ಏನು ಮಾಡ್ತಾ ಇದ್ದಂತ್ರಿ, ಯಜ್ಞವನ್ನು ಅರ್ಪಣೆ ಮಾಡ್ತಾ ಇದ್ದ. ಎಲ್ಲಿ ತಪ್ಪಿ ದೇವರಿಗೆ ತಪ್ಪಾದ ಮಾತುಗಳನ್ನು ಕ್ರಮದಲ್ಲಿ ಬೈದು ಬಿಡ್ತಾರೇನೋ, ತಪ್ಪು ಮಾಡಿಬಿಡ್ತಾರೇನೋ ಅಂತೇಳಿ ಯಜ್ಞವನ್ನು ಅರ್ಪಣೆ ಮಾಡ್ತಾ ಇದ್ದ ಪ್ರಿಯರೇ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ, ಇಲ್ಲ ನಮ್ಮ ದೇವ್ರಿಗೆ ಕ್ಷಮಿಸ್ತಾನೆ, ಹಲ್ಲೆಲೂಯಾ, ಇಲ್ಲ ನಾವು ಎಷ್ಟು ಸರಿ ಬಿದ್ದರೂ ಮತ್ತೆ ನಮ್ಮನ್ನು ಎಬ್ಬಿಸ್ತಾನಂತೇಳಿ ಆ ಒಂದು ಏನಂತ ಹೇಳ್ತಾ ಇದೆ, ಕಪಟದ ಭಕ್ತಿಯನ್ನು ಮಾಡುತ್ತಾ, ಡಾಂಬಿಕ ಭಕ್ತಿಯನ್ನು ಮಾಡುತ್ತಾ ದೇವರಿಂದ ದೂರ ಹೋದಂಥ ಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಈ ಜನರು ಬಾಯಿಯ ಮಾತಿನಿಂದ ನನ್ನನ್ನು ಸನ್ಮಾನಿಸ್ತಾರೆ, ಆದರೆ ಅವರ ಮನಸ್ಸಾದರೆ ನನಗೆ ಎಷ್ಟೋ ದೂರದಲ್ಲಿದೆ. ಬಾಯಿ ಮಾತಿನಿಂದ ಭಾಳ ಹೇಳ್ತಾರೆ, ಆದರೆ ದೇವರಿಗೆ ಭಕ್ತಿಯನ್ನು ತೋರಿಸುವುದರಲ್ಲಿ ಅವರು ಎಡವಿ ಬಿದ್ದಿದ್ದಾರೆ, ಅವರು ಬಲಹೀನರಾಗಿದ್ದಾರೆ, ದೇವರಿಂದ ದೂರ ಹೋದಂಥ ಸ್ಥಿತಿಯಲ್ಲಿ ಇದ್ದವರಾಗಿ ಅವರು ಜೀವಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಫಲ ಕೊಡಲಾರಂಥ ಸ್ಥಿತಿಯಲ್ಲಿ ಉಳ್ಳವರಾಗಿ ಅವರು ಇದ್ದಾರೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಮೂರನೇದಾಗಿ ನಮ್ಮ ಶರೀರದ ವಿಷಯದಲ್ಲಿ ನಾವು ಹೆಂಗಿರ್ಬೇಕಂತ ಹೇಳುತ್ತೆ ವಾಕ್ಯ, ನಾವು ಎಲ್ಲೆಯನ್ನು ಹದ್ದನ್ನು ಮೀರಬಾರದು. ಯಾವುದನ್ನು ದೇವರು ಭುಜಿಸು ಎಂಬುದಾಗಿ ಹೇಳಿದನು, ಯಾವುದು ಬಿಡು ಎಂಬುದಾಗಿ ಹೇಳಿದನು. ಒಂದು ವೇಳೆ ನಿನ್ನ ಸಹೋದರ ನಿಮಿತ್ತವಾಗಿ ಆಹಾರ ನಿನಗೆ ಇಷ್ಟವಾಗಿದ್ರೂ ಕೂಡ, ಒಂದು ವೇಳೆ ಆತ್ಮ ನಶಿಸಿ ಹೋಗಲಾರ್ದ ಹಾಗೆ ಆ ಸಮಯದಲ್ಲಿ ನೀನು ಅದನ್ನು ಬಿಡು ಅಂತ ಹೇಳುತ್ತೆ ವಾಕ್ಯ. ಆಹಾರಕ್ಕಿಂತ ನಿನ್ನ ಸಹೋದರನ ಆತ್ಮ ಎಷ್ಟೋ ಶ್ರೇಷ್ಠ ಅಲ್ವಾ? ಆ ಆತ್ಮನ ವಿಷಯವಾಗಿ ನಿನ್ನ ಆತ್ಮದ ಕುರಿತಾಗಿ ನೀನು ಚಿಂತಿಸುವವನಾಗಿ ಆ ಆಹಾರವನ್ನೇ ಬಿಟ್ಟು ಬಿಡು, ಅದರಿಂದ ನಿನಗೇನು ಪ್ರಯೋಜನ? ಹಲ್ಲೆಲೂಯಾ, ಪ್ರೈಸ್. ಆಹಾರದಲ್ಲಿರ್ತಕ್ಕಂಥ ವಿಟಮಿನ್ಸ್ಗಳು, ಪ್ರೋಟೀನ್ಸ್ಗಳು ಇನ್ನೂ ಬೇರೊಂದು ಆಹಾರದಲ್ಲಿ ಕೂಡ ಸಿಗುತ್ತೆ. ಹಲ್ಲೆಲೂಯಾ. ಅದಕ್ಕೆ ಏನೇನು ಕಾಳು ಮಸಾಲೆ ಹಾಕ್ಬೇಕು ಅದನ್ನು ಇನ್ನೊಂದು ಕಡೆಗೆ ಹಾಕಿ ಮಾಡಿದರೂ ಕೂಡ ಸೇಮ್ ಅದರಂಗೆ ಆಗುತ್ತೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಎಲ್ಲ ಮನುಷ್ಯನ ಕೈಯಲ್ಲಿ ಇವತ್ತಿನ ದಿವಸ ಇರುವಂಥದ್ದು ಪ್ರೇರ. ಅದಕ್ಕಾಗಿ ಯಾವುದನ್ನು ಬೇಡ ಎಂಬುದಾಗಿ ಹೇಳಿದನು ಅದನ್ನು ನೀನು ಬಿಟ್ಟು ಬಿಡು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ನಿನ್ನ ದೇಹವನ್ನು ನೀನೇನು ಮಾಡಬೇಡ, ಮಲಿನ ಮಾಡಿಕೊಳ್ಳಬೇಡ. ಯಾಕಂದರೆ ನಾವು ನೋಡ್ತಾ ಇದ್ದೇವೆ, ಲಾಜರನಂತೆ ಭಿಕ್ಷುಕನಾಗಿದ್ದಾಗಲೂ ತನ್ನ ಶರೀರದಲ್ಲಿ ಎಷ್ಟೋ ಹುಣ್ಣುಗಳು ಇದ್ದಾಗಲೂ ಅವನೇನು ಮಾಡಲಿಲ್ಲ ರೀ, ಏನು ಮಾಡಲಿಲ್ಲ? ನಾವು ನೋಡ್ತಾ ಇದ್ದೇವೆ, ಅಂದ ಚಂದ ಉಳ್ಳವನಾಗಿ ತನ್ನ ಎದುರಿಗಿರ್ತಕ್ಕಂಥ ಐಶ್ವರ್ಯನಂತನೋಪಾದಿಯಲ್ಲಿ ಅವನು ಜೀವಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಅವನು ಏನು ಮಾಡಿದ, ತನ್ನ ಶರೀರವನ್ನು, ಹುಣ್ಣುಗಳು ಇರಲಿ, ಆದರೆ ಈ ನನ್ನ ಶರೀರ ಯಾರಿಗಿದೆ ಅಂಕಿತ? ದೇವರಿಗೆ ಮಾತ್ರ ಅಂಕಿತ. ನಾನು ದೇವರ ಭಕ್ತನಾಗಿ, ದೇವರ ಮಗನಾಗಿ, ದೇವರ ಮಗಳಾಗಿ ನನ್ನ ಶರೀರವನ್ನು, ನನ್ನ ಆತ್ಮವನ್ನು, ನನ್ನ ಮನಸ್ಸನ್ನು ದೇವರಿಗೆ ಒಪ್ಪಿಸಿಕೊಡ್ತೀನಿ ಅಂತೇಳಿ ತನ್ನ ಮಾತುಗಳಿಂದ ಎಲ್ಲದರಿಂದಲೂ ಕೂಡ ಅವನು ಏನು ಮಾಡಿದ, ದೇವರಿಗೆ ಮೆಚ್ಚುಗೆ ಆಗಿ ಜೀವಿಸಿದ ಪ್ರೇರ. ಅವನು ಎಲ್ಲಿ ಸೇರಿದ? ಪರಲೋಕ ಸೇರಿದ, ಪರದೇಶಿಗೆ ಸೇರಿದ. ಇವನಾದರೆ ಐಶ್ವರ್ಯವಂತನಾದರೆ ತನಗೆ ಇಷ್ಟ ಬಂದ ರೀತಿಯಲ್ಲಿ ನಡೆದ, ತನ್ನ ದೇಹವನ್ನು ಸ್ವಾಧೀನ ಮಾಡಿಕೊಳ್ಳಲಿಲ್ಲ. ಲಗಾಮು ಇಲ್ಲದ ಕುದುರೆಯೋಪಾದಿಯಲ್ಲಿ ಇಷ್ಟ ಬಂದ ಕಡೆಗೆ ಅವನು ಹೋದ. ಎಲ್ಲಿ ಹದ್ದುಗಳು ಇರಲಾರ್ದಂಥ ಒಂದು ಸ್ಥಿತಿ ಎಲ್ಲ ಕಡೆಗೆ ಹೋದ. ಹೋದ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅವನು ವಿಜೃಂಭಣೆಯಿಂದ ಭೂಮಿಯ ಮೇಲೆ ಅವನಿಗೆ ಸಮಾಧಿ ಕಾರ್ಯಕ್ರಮ ಮಾಡ್ತಾ ಇದ್ದ, ದೊಡ್ಡ ಸಮಾಧಿಯನ್ನು ಕಟ್ಟಿಸಿದ್ರು. ಆದರೆ ಅವನು ಎಲ್ಲಿ ಬಿದ್ದನು ಅಂತ ಹೇಳ್ತಾ ವಾಕ್ಯ, ಪಾತಾಳದಲ್ಲಿ ಬಿದ್ದ. ಯಾಕೆ ಹೇಳ್ರಿ? ಅವನು ತನ್ನ ಶರೀರದ ಕುರಿತಾಗಿ, ತನ್ನ ಆತ್ಮದ ಕುರಿತಾಗಿ.